ಇದು ವೈಜ್ಞಾನಿಕವಾಗಿ ಮಾಡಬೇಕು. ಯಾವೊಂದು ಜಾತಿ ಜನಾಂಗಕ್ಕೆ ಅನ್ಯಾಯ ಆಗಬಾರ್ದು ಅಂತ ಏನಾದರೂ ಸರ್ಕಾರಕ್ಕೆ ಆ ಯೋಚನೆ ಇದ್ದಿದ್ದರೆ ಜಿಯೋ ಟ್ಯಾಗ್ ಮಾಡಿ ಯಾರ ಮನೆ ಎಲ್ಲಿದೆ ಗೊತ್ತಾಗ್ತಿತ್ತು, ಆ ಮನೆಯ ವಾತಾವರಣ ಯಾವ ರೀತಿ ಕಟ್ಟಡ ಇದೆ ಅಂತ. ಆಧಾರ್ ಸಂಖ್ಯೆ ರೀತಿ ಇದಕ್ಕೊಂದು ಸಾಫ್ಟ್ವೇರ್ ತಯಾರು ಮಾಡಿದರೆ ಆ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ, ಗಂಡಸರೆಷ್ಟು, ಹೆಂಗಸರೆಷ್ಟು, ಅವರ ಸರ್ಕಾರಿ ಉದ್ಯೋಗದಲ್ಲಿದ್ದಾರೆ, ಖಾಸಗಿ ಉದ್ಯೋಗದಲ್ಲಿದ್ದಾರೆ, ಅವರ ತಿಂಗಳವಾರು ವರಮಾನ ಎಷ್ಟು, ವಾರ್ಷಿಕ ವರಮಾನ ಎಷ್ಟು ಅಂತ ಗೊತ್ತಾಗ್ತಿತ್ತು. ಅದು ಯಾವುದು ಅವ್ರಿಗೆ ಇಷ್ಟ ಇಲ್ಲ. ನಾನು ಒಬ್ಬ DSP ಆಗಿದ್ದವನು, ನನ್ನ ಮನೆಗೆ ಬಂದಿಲ್ಲ, ನಮ್ಮ ಊರಿಗೆ ಬಂದಿಲ್ಲ. ದಯವಿಟ್ಟು ಸರ್ಕಾರಕ್ಕೆ ಏನಾದರೂ ಈ ಸಮಾಜದಲ್ಲಿ ಎಲ್ರಿಗೂ ಸಮಾನ ಅವಕಾಶ ಕೊಡಬೇಕು ಅನ್ನುವಂಥ ಒಂದು ದೃಷ್ಟಿ ಇದ್ದರೆ ಒಂದು ಜಿಲ್ಲೆ ಉದಾಹರಣೆಯಾಗಿ ಕೊಡಲಿ. ಆ ಜಿಲ್ಲೆಯಲ್ಲಿ ನಾವು ಕೂಡ ಒಂದು ಸಾಫ್ಟ್ವೇರ್ ಈಗಾಗಲೇ ಅಧ್ಯಕ್ಷರು ಹೇಳಿದಂಗೆ ತಯಾರು ಮಾಡಿದ್ದೀವಿ. ಆ ಸಾಫ್ಟ್ವೇರ್ ಮೂಲಕ ಸಂಪೂರ್ಣ ಅವರ ಆರ್ಥಿಕ ಸ್ಥಿತಿಗತಿ, ಅವರ ಸಂಖ್ಯಾಬಲ ಎಲ್ಲವನ್ನೂ ಕೂಡ ಎತ್ಕೊಡ್ತೀವಿ. ಕೊಟ್ಟಾಗ ಅದನ್ನು ತಾಳೆ ಮಾಡೋಣ, ಅದನ್ನು ಬೂತ್ ಮಟ್ಟದ ಈಗ ವೋಟರ್ ಲಿಸ್ಟ್ ಏನಿದೆ ಅದಕ್ಕೂ ತಾಳೆ ಮಾಡೋಣ. ಯಾರು ಬಿಟ್ಟೋಗುವ ಪ್ರಶ್ನೆಯೂ ಇಲ್ಲ. ಸರಿಯಾದಂಥ ನೀವೆಲ್ಲೋ ಕೂತ್ಕೊಂಡು ಬಿಲ್ಡಿಂಗಲ್ಲಿ ತಯಾರು ಮಾಡಿ, ನಿಮಗೆ ಇಷ್ಟ ಬಂದಂಗೆ ತಯಾರು ಮಾಡಿ ಒಕ್ಕಲಿಗರನ್ನ ಲಿಂಗಾಯತರನ್ನ ತುಳಿತಕ್ಕಂಥ ಹುನ್ನಾರ ಮಾಡಿದ್ದೀರಿ ಹೊರತು ಇದು ಸಮಾಜಕ್ಕೆ ಒಳಿತಾಗುವಂಥ ಒಂದು ಉದ್ದೇಶ ನಿಮಗೆ ಇಲ್ಲವೇ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಕಾಂಟ್ರಾಕ್ಟ್ ಕೆಲಸಗಳಲ್ಲಿ ಒಕ್ಕಲಿಗರನ್ನ ಲಿಂಗಾಯತರನ್ನ ತುಳಿಲಿಕ್ಕೆ ಏನೆಲ್ಲ ಮಾರ್ಗಸೂಚಿ ಅನುಸರಿಸಿದ್ದಾರೆ ಅಂತ ಈ ಕರ್ನಾಟಕದ ಜನ ನೋಡ್ತಾ ಇದ್ದಾರೆ. ಒಕ್ಕಲಿಗರನ್ನ ಲಿಂಗಾಯತರನ್ನ ಬ್ರಾಹ್ಮಣರನ್ನು ಹೊರಗಿಟ್ಟು ಇತರರಿಗೆ ಮೀಸಲಾತಿ ನೀಡಿದ್ದಾರೆ. ಈಗ ಮುಂದೆ ಇದನ್ನು ಕೂಡ ಮುಗಿಸ್ಲಿಕ್ಕೆ ಅವರು ಹುನ್ನಾರ ಮಾಡಿದ್ದಾರೆ. ಯಾವೊಂದು ಒಕ್ಕಲಿಗ ಲಿಂಗಾಯತ ಬ್ರಾಹ್ಮಣ ಬೆಳೆಯಬಾರದು ಅನ್ನುವುದೇ ಅವರ ಉದ್ದೇಶವಾಗಿದ್ದರೆ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದರ ವಿರುದ್ಧ ರಾಜ್ಯ ಒಕ್ಕಲಿಗರ ಸಂಘ ನೇತೃತ್ವ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ನೇತೃತ್ವ ವಹಿಸ್ತದೆ. ಇತರೆ ಸಂಘಟನೆಗಳ ಜೊತೆಗೂಡಿ ಇಡೀ ಸಮುದಾಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತದೆ. ಹಿಂದೆಂದೂ ಕಾಣದಂತಹ ಒಂದು ಪ್ರತಿಭಟನೆಯನ್ನು ಸರ್ಕಾರ ಎದುರಿಸ್ತದೆ ಅಂತ ಹೇಳ್ತಾ ನಾನು ಮಾತನ್ನು ಮುಕ್ತಾಯ ಮಾಡ್ತೇನೆ.
ಯಾಕೆ ಒಂದ್ ಕಡೆ ವಿರೋಧ ಮಾಡಕ್ಕೆ
ನಮ್ಮ ಜನಾಂಗ ಅದೇ ಹೇಳೋದು, ನಮ್ಮ ಜನಾಂಗ ಸರ್ವರಿಗೂ ಸಮಪಾಲು ಸಮಬಾಳು ಅಂತ ಅಂತಿದ್ವಲ್ಲ, ಅದನ್ನೇ ವೀಕ್ನೆಸ್ ಮಾಡ್ಕೊಂಡಿದ್ದಾರೆ. ಆದ್ರೆ ಈ ಜನಾಂಗ ಎದ್ದು ನಿಂತಾಗ ಸರ್ಕಾರ ಉಳಿಸಂತ ಉದಾಹರಣೆಗಳಿದೆ. ಆ ಕೆಲಸ ಇವು ಸಂಘ ಮಾಡ್ತದೆ ಮುಂದಕ್ಕೆ.
ಅಂದ್ರೆ DK Shivakumar ಅವ್ರಿಗೆ ಕೊಡ್ತೀರಾ ಎಚ್ಚರಿಕೆನ ಸಂಘದಿಂದ?
DK ಶಿವಕುಮಾರ್ಗಲ್ಲ, ಈ ಸಂಘ ಏನು ಈ ಸರ್ಕಾರದ ಮುಖ್ಯಮಂತ್ರಿಗೆ ಕೊಡ್ತ ಸಂದೇಶ.
ಸರ್ಕಾರ ಬಾಧ್ಯತೆ DK Shivakumar.
ಹೌದು, ಈ ಏನಾದ್ರು ಈ ವರದಿ ಜಾರಿ ಮಾಡಿದ್ರೆ ಈ ಸಂಘ ಈ ಸರ್ಕಾರ ಬಿದ್ದೇ ಬೀಳುತ್ತೆ. ಯಾವುದೇ ಕಾರಣಕ್ಕೆ ಈ ಸರ್ಕಾರ ಉಳಿಯಲ್ಲ.